ಜಾತ್ಯತೀತ ಜನತಾದಳ ಹಾಗೂ ಬಿಜೆಪಿಯ ಸಮನ್ವಯ ಸಭೆ ಇವತ್ತು ಬಹಳ ಯಶಸ್ವಿ ಆಗ್ತಾ ಇದೆ. ಇವತ್ತು ಒಂದು ಕೊಡುವ ಸರ್ಕಾರ, ಇನ್ನೊಂದು ಕಿತ್ಕೊಳ್ಳೋ ಸರ್ಕಾರ. ಯಾವ್ದು ಕಿತ್ಕೊಳ್ಳೋ ಸರ್ಕಾರ? ಕೊಡೋ ಸರ್ಕಾರ ಯಾವುದು? ಮೋದಿಯವರ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಜನರಿಗೆ, ಬದುಕನ್ನ ಕಟ್ಕೊಡುವಂತ ಕೆಲಸ ಮಾಡ್ತಾ ಇದೆ. ಯುವಕರು ಅವರ ಸ್ವಂತ ಬಲದ ಮೇಲೆ, ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಸ್ವಾಭಿಮಾನದ ಬದುಕನ್ನ ಬದುಕುವಂತ ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೆ. ಹಬ್ಬಕ್ಕೆ ಹಬ್ಬದ ಊಟ ಹಾಕಿದ್ರೆ ಸಾಕಾಗಲ್ಲ, ಜೀವನ ಪರ್ಯಂತ ಅವನು ಊಟ ಮಾಡ್ಬೇಕು ಅಂತ ಬದುಕನ್ನ ಕಲಿಸ್ಬೇಕು. ಅದನ್ನ ಮಾನ್ಯ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ.
ಮತ್ತೊಮ್ಮೆ ಈ ದೇಶದಲ್ಲಿ ಮೂರನೇ ಬಾರಿ ಶ್ರೀ ನರೇಂದ್ರ ಮೋದಿಜಿ ಅವ್ರನ್ನ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡ್ಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಎನ್ ಡಿ ಎ ಮೈತ್ರಿಕೂಟದ ಒಂದು ಗೆಲುವಿಗೆ ಎರಡು ಪಕ್ಷದ ಕಾರ್ಯಕರ್ತರುಗಳು ಪ್ರಾಮಾಣಿಕವಾಗಿ ಒಂದು ಚುನಾವಣೆಯಲ್ಲಿ ದುಡಿಬೇಕು ಅಂತಕ್ಕಂಥದ್ದು ಈಗಾಗಲೇ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರುಗಳು ಒಂದು ಸ್ಪಷ್ಟ ಸಂದೇಶವನ್ನ ಸಾರಿರ್ತಕ್ಕಂಥದ್ದಣ್ಣ. ಕುಮಾರಣ್ಣವರು, ಡಾಕ್ಟರ್ ಕೆ ಸುಧಾಕರ್ ಅವರು ಇಬ್ರು ದೆಹಲಿಗೆ ಕಳಿಸ್ಕೊಡ್ತಕ್ಕಂಥ ಒಂದು ಜವಾಬ್ದಾರಿ ಇವತ್ತು ನಿಮ್ಮ ಮೇಲಿದೆ. ದಯಮಾಡಿ ಸುಧಾಕರ್ ಅವ್ರ ಮೇಲೆ ಎಲ್ಲರ ಒಂದು ಆಶೀರ್ವಾದ ಇರಲಿ.
ಜೆಡಿಎಸ್ ಪಕ್ಷ ಹಾಗೂ ಭಾರತೀಯ ಜನತಾ ಪಕ್ಷ ಈ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತವನ್ನ ಕೊಟ್ಟು ನಾವು ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ನಾವೆಲ್ಲ ಮಾಡ್ಲಿಕ್ಕೆ ಮುಂಬರುವಂತ ಇವತ್ತು ಒಂದನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಡೇಟ್ ಫಿಕ್ಸ್ ಆಗಿದೆ. ನಿಮ್ಮೆಲ್ರಿಗೂ ಗೊತ್ತಿದೆ. ಇವತ್ತಿಂದ ಇಪ್ಪತ್ತಾರು ಸಂಜೆ ಆರು ಗಂಟೆವರೆಗೂ ಬೂತು ಎತ್ತೋವರೆಗೂ ನಮ್ಮೆಲ್ಲರ ಕೆಲಸ. ಈ ಚುನಾವಣೆಯಲ್ಲಿ ನಮ್ಮ ತಾಲೂಕಿಂದ ಈ ಮೈತ್ರಿ ಯಾವ ರೀತಿ ಉತ್ತಮವಾದ ಮೈತ್ರಿ ಅಂತ ಇಡೀ ರಾಜ್ಯಕ್ಕೆ ತೋರಿಸುವಂತ ಕೆಲಸವನ್ನ ನಮ್ಮೆಲ್ಲ ಕಾರ್ಯಕರ್ತರು ಮಾಡಬೇಕು ಅಂತ ಕರೆಯನ್ನ ಕೊಡ್ತಾ.